ಧನ ಕನಕಗಳನ್ನು ಬಿಡುವುದಿಲ್ಲ ದೇಹದ ಹವ್ಯಾಸ. ವಿಶೇಷವಾಗಿ ನಮ್ಮ ಜಾತಕದಲ್ಲಿ ಪರಮ ಪುರುಷ ಅಥವಾ ಪರಮ ಸ್ತ್ರೀಯರ ವ್ಯಾಮೋಹ ಯಾರಿಗೆ ಜಾಸ್ತಿ ಬರ್ತಕ್ಕಂಥದ್ದು, ಯಾರ ಮನಸ್ಥಿತಿ ಆಗ್ತಕ್ಕಂಥದ್ದು ಇರುತ್ತೆ ನೋಡ್ಕೋಬಹುದಾ? ಖಂಡಿತ ನೋಡ್ಬೋದು. ಗ್ರಹಗಳನ್ನು ಯಾವ ರೀತಿ ಕಟ್ಟಾಕಬೇಕು, ಯಾವ ರೀತಿಯಾದಂಥ ಮಂತ್ರಗಳನ್ನು ಮಾಡ್ಕೋಬೇಕು, ಯಾವ ರೀತಿಯಾದಂಥ ತಂತ್ರಗಳನ್ನು ಉಪಯೋಗಿಸ್ಕೋಬೇಕು ಅಂತದ್ದು ಬಹಳ ಮುಖ್ಯ ಆಗ್ತದೆ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ ಮತ್ತು ಸುಸ್ವಾಗತ. ಬಂಧುಗಳಿಗೆ, ಯಾರು ಪರಪುರುಷರ ವ್ಯಾಮೋಹ ಇರ್ತಕ್ಕಂಥ ಸ್ತ್ರೀ ಆಗ್ತಾಳೆ, ಯಾರು ಮಹಿಳೆಯರ ಸಹವಾಸವನ್ನು ಮಾಡ್ತಕ್ಕಂಥ ಪುರುಷರಾಗ್ತಾರೆ, ಯಾರು ಈ ಸಂದರ್ಭಗಳನ್ನು ಆದಷ್ಟು ಮುಜುಗರದಿಂದ ಹೇಳ್ಕೊಳ್ತಕ್ಕಂಥ ಸಂದರ್ಭ ಬರುತ್ತೆ, ಯಾತಕ್ಕೋಸ್ಕರ ಈ ಗ್ರಹಗಳು ಯಾವದ್ರಿಂದ ನಮಗೆ ಈ ರೀತಿಯಾದಂಥ ಮನಸ್ಥಿತಿ ಬರುತ್ತೆ. ಕೆಲವೊಬ್ಬೊಬ್ಬರು ನನ್ನ ಹತ್ರ ಬರ್ತಾರೆ, ಖಂಡಿತ ಭಾಳ ಸೊಫಿಸ್ಟಿಕೇಟೆಡ್ ಫ್ಯಾಮಿಲಿಗಳಾಗಿರ್ಬೋದು. ಕೆಲವೊಮ್ಮೊಮ್ಮೆ ಬಂದಾಗ, ಗುರುಗಳೇ ಈ ರೀತಿಯಾದಂಥ ಪರಿಸ್ಥಿತಿ ಇದೆ, ಏನು ಮಾಡೋಕ್ಕೆ ಸಾಧ್ಯತೆ ಇರುತ್ತೆ, ಇದು ಯಾರ ಹೊಣೆ? ಖಂಡಿತವಾಗಿಯೂ ಕೂಡ ಗ್ರಹಗಳ ಹೊಣೆನೇ ಕಾರಣ. ವಿಶೇಷವಾಗಿ ನಮ್ಮ ಜಾತಕದಲ್ಲಿ ಸ್ತ್ರೀಯರ ವ್ಯಾಮೋಹ ಯಾರಿಗೆ ಜಾಸ್ತಿ ಬರ್ತಕ್ಕಂಥದ್ದು, ಯಾರ ಮನಸ್ಥಿತಿ ಆಗ್ತಕ್ಕಂಥದ್ದು ಇರುತ್ತೆ ನೋಡ್ಕೋಬಹುದಾ? ಖಂಡಿತ ನೋಡ್ಬೋದು. ಇದಕ್ಕೆ ಸರಳವಾಗಿ ನಾನು ವಿಚಾರಗಳನ್ನು ಹೇಳಬೇಕು ಅಂದರೆ, ನಿಮ್ಮ ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ರಾಶಿ ತಗೊಳ್ಳೋಣ. ಇದರ ಎರಡು ಕಾರಕ ಗ್ರಹಗಳು ಬರುತ್ತೆ. ಒಂದು ಕುಜ, ಅಂದರೆ ಮೇಲ್ ಫೆಟರ್ನಿಟೀಸ್ಗೆ, ಮೇಲ್ ಅಂದರೆ ಪುರುಷರಿಗೆ ಕುಜ ಪ್ರಾಮುಖ್ಯತೆ ಆಗ್ತದೆ. ಮಹಿಳೆಯರನ್ನು ನೋಡಿದಾಗ ಶುಕ್ರ ಪ್ರಾಮುಖ್ಯತೆ ಆಗುತ್ತೆ. ಇಲ್ಲಿ ಒಂದು ವಿಚಾರ, ಪುರುಷರ ಜಾತಕದಲ್ಲಿ ಕುಜನ ಅಂಶದಲ್ಲಿ ಅಥವಾ ಕುಜನ ರಾಶಿ ಯಾವುದಾಗಿರ್ಬೋದು, ಕುಜನ ರಾಶಿ ಮೇಷ ಅಥವಾ ವೃಶ್ಚಿಕದಲ್ಲಿ ಶುಕ್ರನಿದ್ದರೆ ಭಾಳ ಸರಳವಾಗಿ ನೋಡ್ಕೋಬಹುದು. ಮೇಷ ಅಥವಾ ವೃಶ್ಚಿಕದಲ್ಲಿ ಶುಕ್ರ ಇದ್ದರೆ ಅವನಿಗೂ ಕೂಡ ವ್ಯಾಮೋಹ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಖಂಡಿತ ಅವನ ಮನಸ್ಸು ಏನಾಗ್ತದೆ ಅಂದರೆ, ಅವನ ಮನಸ್ಥಿತಿ ಇಲ್ದಲೇ ಇರ್ಬೋದು, ಆದ ಗ್ರಹದ ಕಾರಕತ್ವದಿಂದ ಬೇರೆಯವರ ಮಹಿಳೆಯರ ಆಸಕ್ತಿ ಜಾಸ್ತಿ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಅದೇ ರೀತಿ ಸ್ತ್ರೀಯರ ಮನಸ್ಥಿತಿಯನ್ನು ನೋಡಿದಾಗ ವೃಷಭ ಹಾಗೂ ತುಲಾ ರಾಶಿಗಳಲ್ಲಿ, ವೃಷಭ ಹೇಳದ್ ಕೇಳಿ, ವೃಷಭ ಹಾಗೂ ತುಲಾ ರಾಶಿಗಳಲ್ಲಿ ಕುಜನಿದ್ದಾಗ ಕುಜ ಅಂಶ ಬರಬೇಕಾಗುತ್ತೆ. ಆ ಅಂಶ ಬಂದಾಗ ಅವರಿಗೂ ಕೂಡ ಈ ಫೀಮೇಲ್ ಅಂದರೆ ಮೇಲ್ ಫೆಟರ್ನಿಟೀಸ್ ಮೇಲೆ ಭಾಳ ಆಸಕ್ತಿದಾಯಕ ಆಗ್ತದೆ. ಪುರುಷರ ಒಂದು ಆಸಕ್ತಿ ಜಾಸ್ತಿ ಆಗ್ತದೆ. ಬಹಳಷ್ಟು ವಿಶ್ಲೇಷಣೆಗಳಿದೆ ಸ್ನೇಹಿತರೆ. ಸಪ್ತಮ ಸ್ಥಾನನೂ ಕೂಡ ಇದಕ್ಕೆ ಬಹಳಷ್ಟು ಪ್ರಾಮುಖ್ಯತೆ ಆಗ್ತದೆ. ಕೆಲವೊಂದು ಪರಾಶಾರದ ಮೂಲಕ ನೋಡಿದಾಗ, ನಾನು ಕೆಲವೊಂದು ನೋಟ್ ಮಾಡ್ಕೊಂಬಂದಾಗ ಯಾರಿಗೆ ಯಾವ ಜಾತಕದವರಿಗೆ ಈ ಪರಸ್ತ್ರೀ ವ್ಯಾಮೋಹ ಜಾಸ್ತಿ ಬರುತ್ತೆ ಅಂತ ಪರಾಶಾರದ ಮೂಲಕ ನೋಡಿದಾಗ ಸಪ್ತಮ ಸ್ಥಾನ ಅಥವಾ 12ನೇ ದ್ವಾದಶ ಸ್ಥಾನ ಅದರ ಒಂದು ಸಂಬಂಧ ಇದ್ದಾಗ, ಒಂದು ಫಾರ್ ಎಕ್ಸಾಂಪಲ್ ಸಪ್ತಮಾಧಿಪತಿ 12ನೇ ಮನೆಯಲ್ಲಿದ್ದು ಪಂಚಮ ಸ್ಥಾನದಲ್ಲಿ ಕ್ಷೀಣಚಂದ್ರ ಇದ್ದರೆ, ಪಂಚಮ ಸ್ಥಾನದಲ್ಲಿ ಕ್ಷೀಣಚಂದ್ರ ಅಂದರೆ ನಿಮಗೆ ಬರ್ತಕ್ಕಂಥದ್ದು ಪೌರ್ಣಮಿ ಆದ ನಂತರ ಕ್ಷೀಣಚಂದ್ರ ಅಂತ ಕರಿತೀವಿ. ಆ ಪಂಚಮ ಸ್ಥಾನದಲ್ಲಿ ಕ್ಷೀಣಚಂದ್ರ ಇದ್ರೆ ಮ್ಯಾಕ್ಸಿಮಮ್ ಅವನು ಸ್ತ್ರೀ ವಶನಾಗುತ್ತಾನೆ ಅಂತ ಪರಾಶಾಸ್ತ್ರದ ಮುನಿಗಳು ಹೇಳಿರ್ತಕ್ಕಂಥದ್ದು. ಇವರು ಬಹಳಷ್ಟು ಸಮಸ್ಯೆಯನ್ನ ತಂದಿಟ್ಕೊಳ್ತಕ್ಕಂಥ ಸಂದರ್ಭ ಬರ್ತದೆ. ಹಾಗೆ ಪರಸ್ತ್ರೀ ವ್ಯಾಮೋಹಗಳು ಜಾಸ್ತಿ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಇನ್ನ ಸ್ತ್ರೀಯರು ಪುರುಷರನ್ನ ಯಾವ ರೀತಿ ಆಗ್ತದೆ, ಯಾವ ಸ್ತ್ರೀಯರ ಜಾತಕವನ್ನು ನಾವು ವಿಶ್ಲೇಷಣೆ ಮಾಡೋದು ಪರಾಶರ ಮುನಿಗಳು ಈ ರೀತಿ ಹೇಳಿದ್ದಾರೆ. ಸಪ್ತಮದಲ್ಲಿ ಶನಿ ಕುಜರಿದ್ದರೆ, ಅರ್ಥ ಮಾಡ್ಕೊಳ್ಳಿ, ಸಪ್ತಮದಲ್ಲಿ ಶನಿ ಕುಜರಿದ್ದರೆ ಹಾಗೂ ಏಳನೇ ಸಂಬಂಧದಲ್ಲಿದ್ದರೆ ಆಕೆ ಕೂಡ ಪರಪುರುಷನ ವಶಳಾಗ್ತಾಳೆ ಅಂತ ಹೇಳಿದೆ. ಇದು ಬಹಳಷ್ಟು ಕಷ್ಟದಾಯಕವಾದಂತೆ. ಯಾಕೆಂದ್ರೆ ನಾವು ಕೇಳಿರ್ಬೋದು, ಬಹಳಷ್ಟು ಹಾಡುಗಳೆಲ್ಲ ಕೇಳಿದ್ದೀವಿ, ದನ ಕನಕಗಳನ್ನ ಬಿಡುವುದಿಲ್ಲ ದೇಹದ ಹವ್ಯಾಸ ಅಂತ ನಾವು ರಾಜ್ಕುಮಾರ್ ಅವರ ಸಾಂಗಲ್ಲೆಲ್ಲ ಕೇಳಿರ್ತೀರಿ. ಈ ವಿಚಾರವಾಗಿ ಬಹಳ ಕಷ್ಟದಾಯಕ ಆಗುತ್ತೆ. ಹಾಗಾದ್ರೆ ಗುರುಗಳೇ, ಇದಕ್ಕೆ ಪರಿಹಾರನೇ ಇಲ್ವಾ? ಕೆಲವೊಬ್ಬರು ಮ್ಯಾಕ್ಸಿಮಮ್ ಕೇಳ್ಕೊಡ್ತಾ ಬರ್ತಾರೆ, ಏನು ಪರಿಹಾರಗಳು ಸಹ ಗುರುಗಳೇ? ಮ್ಯಾಕ್ಸಿಮಮ್ ಇದನ್ನ ನಾವು ಜಾತಕವನ್ನ ನೋಡೇ ಪರಿಶೀಲನೆ ಮಾಡ್ತಕ್ಕಂಥದ್ದು ಅತ್ಯಗತ್ಯ. ನಾವು ಯಾವುದೇ ಆದಂಥ ಯೂನಿವರ್ಸಲ್ ಒಂದು ಮಂತ್ರಗಳೇ ಆಗಲಿ, ಯೂನಿವರ್ಸಲ್ ತಂತ್ರಗಳೇ ಆಗಲಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಯಾವ ಗ್ರಹ ಅಂಶವನ್ನ ನೋಡಬೇಕಾಗುತ್ತೆ, ಚತುರ್ಥ ಸ್ಥಾನ ನಾಲ್ಕನೇ ಸ್ಥಾನವನ್ನ ನೋಡ್ಬೇಕಾಗುತ್ತೆ, ಅವರ ಮನಸ್ಥಿತಿಯನ್ನ ಕುಗ್ಗಿಸ್ತಕ್ಕಂಥ ಸ್ಥಾನವನ್ನ ನೋಡ್ಬೇಕಾಗುತ್ತೆ. ಪಂಚಮದಲ್ಲಿ ಯಾವ ಗ್ರಹ ಇದೆ, ಯಾಕೆಂದ್ರೆ ಮ್ಯಾಕ್ಸಿಮಮ್ ಪಂಚಮ ಸ್ಥಾನ ಬಹಳಷ್ಟು ಮೋಸ್ಟ್ ಆಗ್ತದೆ, the most ಕೆಟ್ಟ ಒಂದು ಮನಸ್ಥಿತಿಯನ್ನು ತಂದ್ಕೊಡ್ತಕ್ಕಂಥ ಕ್ರೂರಗ್ರಹಗಳ ವೀಕ್ಷಣೆ. ಕ್ರೂರಗ್ರಹಗಳು ಪಂಚಮ ಸ್ಥಾನದಲ್ಲಿದ್ದರೂ ಅವರ ಬುದ್ಧಿ ಬಹಳಷ್ಟು ಕ್ರೂರತೆಯಿಂದ ಇರುತ್ತೆ, ಬೇರೆ ಬೇರೆ ಆಲೋಚನೆಗಳನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಇರುತ್ತೆ. ಸ್ನೇಹಿತರೆ, ನಿಮಗೆ ಈ ರೀತಿಯಾದಂಥ ಸಮಸ್ಯೆ ಇದ್ದರೆ ಖಂಡಿತ ನಮ್ಮ ನಂಬರ್ ನಿಮಗೆ ಡಿಸ್ಪ್ಲೇಯಲ್ಲಿ ಬರ್ತಾ ಇರುತ್ತೆ. ಅಥವಾ ಯಾರು ಮುಜುಗರ ಪಟ್ಕೊಂಡಲೇ ಖಂಡಿತ ಕಾಲ್ ಮಾಡಿ. ಯಾವ ಸಮಸ್ಯೆ, ಪುರುಷ ಪುರಸ್ತ್ರೀ ಏನಾದರೂ ಆಗಿರ್ಬೋದು, ಇದರಲ್ಲಿ ಮಾಟ ಮಂತ್ರ ಮತ್ತೊಂದು ಇಲ್ಲ, ಖಂಡಿತ ಇಲ್ಲ. ಯಾಕೆಂದರೆ ಜಾತಕನೇ ನಮ್ದಿದೆ ಎಂದಾಗ ಗ್ರಹಗಳನ್ನು ಯಾವ ರೀತಿ ಕಟ್ಟಾಕಬೇಕು, ಯಾವ ರೀತಿಯಾದಂಥ ಮಂತ್ರಗಳನ್ನು ಮಾಡ್ಕೋಬೇಕು, ಯಾವ ರೀತಿಯಾದಂಥ ತಂತ್ರಗಳನ್ನು ಉಪಯೋಗಿಸ್ಕೋಬೇಕು ಅಂತದ್ದು ಬಹಳ ಮುಖ್ಯ ಆಗ್ತದೆ. ಈ ರೀತಿಯಾದಂಥ ಕೆಲಸ ಮಾಡ್ಕೊಳ್ಳೋದ್ರಿಂದ ನಮಗೆ ಈ ವ್ಯಾಮೋಹಗಳು ಎಲ್ಲಿವರೆಗೂ ಇರುತ್ತೆ? ಯಾಕೆಂದರೆ ಇದರಿಂದ ಬಹಳಷ್ಟು ಮನೆತನಗಳು ಹಾಳಾಗ್ತಕ್ಕಂಥದ್ದಿರುತ್ತೆ, ಭಾಳ ಹಿಂಸೆ ಆಗ್ತದೆ. ಕೆಲವರಿಗೆ ಹೇಳ್ಕೊಳಕ್ಕಾಗೋದಿಲ್ಲ. ಎಷ್ಟೇ ಹಣ ಸಂಪತ್ತುಗಳಿದ್ರೂ ಈ ರೀತಿಯಾದಂಥ ಸಮಸ್ಯೆಗಳಿದ್ದಾಗ ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಬಹಳಷ್ಟು ಸಮಸ್ಯೆದಾಯಕ ಆಗ್ತದೆ. ಬಂಧುಗಳೇ, ನಿಮಗೆ ಈ ರೀತಿಯಾದಂಥ ಸಮಸ್ಯೆಗಳಿದ್ದಲ್ಲಿ ಖಂಡಿತ ನಮಗೆ ಕಾಲ್ ಮಾಡಿ. ಆದಷ್ಟು ನಿಮಗೆ ಪರಿಹಾರಗಳನ್ನು ಸಾತ್ವಿಕ ರೀತಿಯಲ್ಲಿ ನಾವು ಕೊಡೋದಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.